ರಾಮ ಹುಟ್ಟಿ ರಾವಣನ ಕೊಂದ, ಕೃಷ್ಣ ಹುಟ್ಟಿ ಕಂಸನ ಕೊಂದ, ಪಾಂಡವರು ಹುಟ್ಟಿ ಕೌರವರನ್ನು ಕೊಂದರು. ಗೋಡ್ಸೆ ಹುಟ್ಟಿ ಗಾಂಧೀಜಿಯನ್ನು ಕೊಂದ. ಆದರೆ ಈ ಮಿನಿಸ್ಟರ್ ರುದ್ರಯ್ಯ ಹುಟ್ಟಿದ್ದೆ ಆ ಬೆಟ್ಟಪ್ಪನ ಸಂಸಾರವನ್ನು ಸರ್ವನಾಶ ಮಾಡಲೆಂದು. ಈ ರುದ್ರಯ್ಯ ವಿಧಾನಸೌಧದಿಂದ ಹಿಡಿದು ಪಾರ್ಲಿಮೆಂಟಿನವರೆಗೆ ಹೆಸರು ಗಳಿಸಬೇಕಾದರೆ ಪ್ರಜ್ಞೆ ಇಲ್ಲದ ಈ ಪ್ರಜೆಗಳನ್ನು ನನ್ನ ಕಾಲು ಕೆಳಗೆ ಹಾಕಿ ತುಳಿದು ಅವರ ಹೆಣದ ರಾಶಿಯ ಮೇಲೆ ಏರಿದ್ದೇನೆ. ಅಂದಾಗ ನನ್ನ ಬದ್ಧ ವೈರಿ ಆ ಭೀಮರಾಯ್ ಕ್ರಾಂತಿ ಗೆಲ್ಲುವಂತೆ ಮಾಡಿದನಲ್ಲ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಮಗನ. ನೀನು ನೀರು ನೀರು ಎಂದು ಕೊರಗಿ ಸಾಯಬೇಕು. ಹಾಗೆ ಮಾಡುತ್ತಾನೆ ಈ ಬೆಟ್ಟಪ್ಪ.
ಏ PA ಬಂಡಿ ಬೋರ.
ಏನ್ ಹೇಳ್ರಿ ಸರ್, ನಿಮ್ದ ಮಾಡಾಕತ್ತೇನಿ. ಬಡ್ಡಿಗೆ ಬಡ್ಡಿ ಮಹಾ ಬಡ್ಡಿನ ಹಾಕತ್ತೇನ್ರಿ.
ಈ ಶರವೇಗದ ಧರ್ಮಾಧಿಕಾರಿಯ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಆ ಕತ್ತೆ ಬಡವನನ್ನು ಮುಗಿಸು ಎಂದು ಹೇಳಿದ್ದೆ. ಏನಾಯಿತು?
ನಿಮ್ಮ PA ಅಷ್ಟು ಮಾಡಲ್ಲ ಇರ್ತಾನನ್ರಿ. ಏ ಪ್ರಚಂಡ.
ಇದೇನು ಗೌಡ್ರೆ, ಬೆಂಗಳೂರು ಏರ್ಪೋರ್ಟ್ ಲ್ಯಾಂಡ್ ಆಗೋದ್ರೊಳಗಾಗಿದೆ ಡೆಡ್ ಬಾಡಿ ರೆಡಿ ಮಾಡಿರಲ್ಲ, ಇದೆಂತ ಚಮತ್ಕಾರ!
ಮುಂಗಾರಿನ ಸಿಡಿಲು ಮಿಂಚಿನಂತೆ ಆರ್ಭಟಿಸುತ್ತಿರುವ ಈ ರುದ್ರಯ್ಯನಿಗೆ ಇದೆಲ್ಲ ಸಹಜ. ಆ ಗರುಡರಾಜ್, ಇನ್ನು ಮೇಲೆ ನೀನು ಕುಸ್ತಿ ಕ್ರಿಕೆಟು ಅಂತ ಅಲಿಯುವುದು ಬೇಡ.
ಯಾಕೆ ಎಂದು ಕೇಳಬಹುದೇ?
ಯಾಕೆಂದರೆ ನೀನು ಆಸೆ ಪಟ್ಟ ಹಾಗೆ ನಾನು ಇಂದು ಮುಖ್ಯಮಂತ್ರಿಯವರ ಜೊತೆ ಮಾತನಾಡಿ ನಿನ್ನನ್ನು ಈ ಭಾಗದ ಜಿಲ್ಲಾ ಪಂಚಾಯತಿಯ, ಈ ರಾಜ್ಯ ಸರ್ಕಾರದ ಗೃಹ ಮಂಡಳಿಯ ಅಧ್ಯಕ್ಷನನ್ನಾಗಿ ಮಾಡಿಸಿದ್ದೇನೆ.
ನನ್ನ ಹೆಸರು ಕೇಳಿದರೆ ಈ ಊರಿನ ನರಮಾನವರ ನರನಾಡಿಗಳೆಲ್ಲ ನಡುಗುತ್ತವೆ. ಅಂತಾದ್ರಲ್ಲಿ ಆ ಅಧಿಕಾರವನ್ನು ಸಿಕ್ಕಿ ತಂದ ಮೇಲೆ ಆಮೇಲೆ ನೋಡಿ ಹೇಗೆ ಹರಿದು ಬರುತ್ತೆ ಹಣಗಳು ಈ ಅರಮನೆಗೆ. ಈಗಾಗಲೇ ಇರುವ ರಿಯಲ್ ಎಸ್ಟೇಟ್ ಕೋಟ ನೋಟು ಹುಡುಗಿರನ್ನು ವಿದೇಶಕ್ಕೆ ರಫ್ತನೆ ಮಾಡುವನು. ಇಂಥ 10 ಪಟ್ಟು ಹೆಚ್ಚು ಸ್ಮಗ್ಲಿಂಗ್ ವ್ಯವಹಾರ ಮಾಡುತ್ತಿದ್ದಾನೆ.
ಸಾಹೇಬ್ರ, ಯಾವ ಅಧ್ಯಕ್ಷ ಮಾಡೋದು ಬೇಡ್ರಿಪ್ಪ. ಪಂಚಾಯತಿ ಮೆಂಬರ್ ರೀ, ಆ ಮೆಂಬರ್ ಮ್ಯಾರ ಸಾಕು ನೋಡ್ರಿ.
ಏ ಮಗನ, ನಿನಗೆ ಕೊಟ್ಟ ಕೆಲಸ ಮೊದಲು ಸರಿಯಾಗಿ ಮಾಡುವುದನ್ನು ಕಲಿ. ಏ ಪ್ರಚಂಡ, ಆ ಮೇಲನ್ನು ಎಳೆದುಕೊಂಡು ಬರ ಹೋಗು.
ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಗರ್ಜಿಸಿದೆ.
ಏನದವೋ ರಾಜಕೀಯ ರೌಡಿ ಗುಂಡ ಪುಡಾರಿಗಳ, ಯಾರು ಇಲ್ಲದ ಸಮಯದಲ್ಲಿ ನನ್ನ ಹಿಡ್ಕೊಂಬರ ಕಚ್ಚಿರಲ್ಲ. ಈ ವಿಷಯ ನನ್ನ ಶಿಷ್ಯ ಕ್ರಾಂತಿಗೆ ಗೊತ್ತಾದ್ರ ನಿಮ್ಮ ದೇಹದಲ್ಲಿರುವ ಕೊಬ್ಬಿದ ದೇಹನ ಹರಿದು ತಿಂದು ಬಿಡ್ತಾನ.
ಲೇ ಬಡ್ಡಿ, ಇವನ ಮಾತಿಗೆ ಬಗ್ಗದ ಮನುಷ್ಯನಲ್ಲ. ಲೇ ಪ್ರಚಂಡ, ಕಟ್ಟಿ ಹಾಕೋಣ ಕೈ ಕಾಲುವಣ.
ಏನದೇ ಪೈಲ್ವಾನ್ ಭೀಮರಾಯ್, ಹುಲಿಯಂತೆ ಗರ್ಜಿಸುತ್ತಿರುವೆಯಲ್ಲ, ಇದು ನಾನು ಕಟ್ಟಿದ ಚದುರಂಗದ ಸೌಧ. ಇಲ್ಲಿ ಬಂದ ಮೇಲೆ ಮರಳಿ ಹೋಗಲು ಸಾಧ್ಯವಿಲ್ಲ.
ನಿನಗಾಗಿ ಮೂರಡಿ ಜಾಗದೊಳಗ ಕೋಡಿ ಕೋಡಿ ಚೆನ್ನಾಗ ಮುಚ್ಚಲಿ ಅಂತ ಕಾಯಕತ್ತಾನ ನನ್ನ ಬಲಗೈ ಬಂಟ ಕ್ರಾಂತಿ ಕಿಡಿ.
ಕ್ರಾಂತಿ? ಅವನ ಹೆಸರು ಎತ್ತು ಬೇಡಲೇ ಮಂಕೆ.
ಏ, ಅವನ ಹೆಸರು ಕೇಳಿದ್ರ ನಿಮ್ಮ ಉಸಿರ ನಿಂದಿರ್ತೈತಿ. ಏ, ಎಲ್ಲಿ ಅನ್ಯಾಯ ಅತ್ಯಾಚಾರ ಮೋಸದಿಂದ ದೇಶ ಆಳುವ ಲುಚ್ಚಗಳ, ನಮ್ಮ ಹುಲಿ ರಟ್ಟ್ಯಾಗ ಸಾವಿರ ಹೋರಿ ಬಲ ಕೊಟ್ಟನ ಆ ನಮ್ಮಪ್ಪ ಬಜರಂಗಿ.
ಏ,
ನಿಮ್ಮನ್ನು ಸಂಹಾರದ ಮಾಡದ ಬಿಡುವುದಿಲ್ಲ ಈ ಊರಿನ ಸಿಂಧೂರಿನ ತಿರುಗ.
ಏ, ಆ ಕ್ರಾಂತಿಯನ್ನು ಹಿಟ್ಲರು ಹೈಕಮಾಂಡ್ ಬಟ್ಲರು.
ಲೇ ಬಡ್ಡಿ, ನಮ್ಮ ಬಾಯಿಗೆ ಬಂದಂತೆ ಮಾತನಾಡಿ ನಮ್ಮ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡುವ.
ಮಗನೇ, ಮನೆ ಮನೆಗೆ, ಹೊಲ ಹೊಲಕ್ಕೆ ಪವರ್ ಸಪ್ಲೈ ಮಾಡಿದ್ದು ಯಾರು? ನಾವು. ಪ್ರತಿಯೊಂದು ಗಣಿಯಲ್ಲಿ ಸಿಸಿ ರೋಡ್ ಮಾಡಿಸಿದ ಯಾರು? ನಾವು. ಗ್ರಾಮಕ್ಕೆ ರಸ್ತೆ, ಬಸ್ಸಿನ ವ್ಯವಸ್ಥೆ ಮಾಡಿಸಿದ್ದು ಯಾರು? ನಾವು. ಇಷ್ಟೆಲ್ಲ ಮಾಡಲು ತೀರದ ನಿಮ್ಮ ಆಸೆ ಅಂತ ಹೇಳಿಸಿದ್ದೆ ಮತ್ತೆ.
ಏ ಚಂದ್ರ, ಈ ಬಂದು ತೋರ್ಸ್ರೋ ಅಸ್ಥಿ ಕರ್ನಾಟಕ. ಬಂದು ಬಿಟ್ರು ಈ ಪುಂಡು ಪೈಲ್ವಾನ.
ಸಾಹೇಬ್ರ, ಕ್ರಾಂತಿ ಈ ಕಡೆನ ಬರಾಕತ್ತೇನ್ರಿ?
ಓ ರುದ್ರಯ್ಯ, ನೀನು ಬೆಂಗಳೂರಿನಿಂದ ಬಂದಿರುವ ಎಂದ ಮ್ಯಾಗ ಊರಲ್ಲಿ ಏನಾದರೂ ಕೆಟ್ಟ ಕೆಲಸ ನಡೆದೇ ನಡೆಯುತ್ತೆ. ಎಲ್ಲಿ ನನ್ನ ಗುರುಗಳು ಭೀಮರಾಯ ಪೈಲ್ವಾನ್? ಗುರುಗಳೇ, ಗುರುದೇವ!
ಗುರು ಶಿಷ್ಯರಿರಲು ಇದೇನು ನಿನ್ನ ಗರಡಿ ಮನೆಯಲ್ಲ, ಇದು ನನ್ನ ರಾಜಕೀಯ ಸೌಧ.
ಅದು ನನಗೆ ಗೊತ್ತು. ಈ ದರಿದ್ರ ಮನೆ ಕಡೆಗೆ ಬಂದಿದ್ದಾರೆ ಅಂತ ತಿಳಿದೆ ನಾನು ಇಲ್ಲಿಗೆ ಬಂದಿದ್ದೇನೆ.
ಈ ಮಿನಿಸ್ಟರ್ ರುದ್ರಯ್ಯನ ಮನೆಗೆ ಬೆಳಗಾದ ತಕ್ಷಣ ಸಾವಿರಾರು ಜನರು ಬರುತ್ತಾರೆ, ಸಾವಿರಾರು ಜನರು ಹೋಗುತ್ತಾರೆ. ಅಂತದರಲ್ಲಿ ಅವರ ಮೇಲೆ ಕಾದು ಕುಳಿತುಕೊಳ್ಳಲು ನಾನೇನು ನಿಮ್ಮ ಮನೆಯ ಕೆಲಸದವನ?
ಏಯ್!
ನಾನೇನೋ, ನನ್ನ ಅಂತಸ್ತೇನೋ?
ಥು! ರಾಜಕೀಯ ಹುಚ್ಚು ಬಳೆದ ಹುಚ್ಚು ನಾಯಿ, ಪ್ರಜಾಪ್ರಭುತ್ವದ ಪ್ರತಿನಿಧಿಯಾಗಿ ಈ ರೀತಿ ಮಾತನಾಡುತ್ತಿರುವ ಎಲ್ಲ ನಾಚಿಕೆ ಬರುವುದಿಲ್ಲವೇ ನಿನ್ನ ಹೇಸ ಜನ್ಮಕ್ಕೆ? ಚುನಾವಣೆಯ ಹೆಸರಿನಲ್ಲಿ ಜನರ ಕಾಲಿಗೆ ಬಿದ್ದು ಓಟು ಕೇಳಿ ಕುರ್ಚಿ ಗಿಟ್ಟಿಸಿಕೊಂಡು ನಿನ್ನಂತ ರಾಜಕಾರಣಿ ಎಲ್ಲಿದೆ ಅಂತಸ್ತು? ರೈತ ಹಗಲು ರಾತ್ರಿ ಬೆವರ ಸುರಿಸಿ ಆಹಾರ ಧಾನ್ಯ ಬೆಳೆದದ್ದನ್ನ ಸದ್ದಿಲ್ಲದೆ ತಿಂದು ಬಚ್ಚಿಕೊಳ್ಳಿ ಬೆಳೆಸಿಕೊಳ್ಳುತ್ತಿರುವಾಗ ಎಲ್ಲಿ ಹೋಗಿತ್ತ ಈ ನಿನ್ನ ಅಂತಸ್ತು? ಸೆಕ್ಯೂರಿಟಿನೇ ಇಲ್ಲದೆ ಉಚ್ಚಿ ಹೊಯ್ಯಲು ಮಸ್ತಿನ ಆಟದ ಹೇಡಿಗಳು ನೀವು. ಎಲ್ಲಿಂದ ಬರಬೇಕು ನಿಮ್ಮಂತ ಕತ್ತೆಗಳಿಗೆ ಅಂತಸ್ತು? Don't worry ಮಂತ್ರಿಗಳೇ, ನೀವು ಅಸೆಂಬ್ಲಿ ಮೀಟಿಂಗ್ ಮುಗಿಸ್ಕೊಂಡು ಬರೋದು ಒಳಗಾಗಿ ಇದಕ್ಕೊಂದು ಏರ್ಪಾಡು ಮಾಡಿರ್ತೇನೆ. ನಾನೇಕೆ ಹುಟ್ಟಿದೆ ಈ ಪ್ರಪಂಚಕ್ಕಂತ ಕೊರಗಿ ಕೊರಗಿ ಸಾಯೋ ಹಾಗೆ ಮಾಡುತ್ತೇನೆ. ಏ ಕಮಂಗಿ, ನೀರು ನೀರು ಕೊಡಕತ್ತೇನೋ ನಿಮ್ಮ ಕೈಯಿಂದ? ರೈತ ರಾಷ್ಟ್ರದ ಬೆನ್ನೆಲುಬು ಅಂತ ಬರೇ ಭಾಷಣ ಬಿಗದ್ರೆ ಸಾಲದು. ಆ ರೈತನಿಗೆ ನೀರು ಕೊಡ್ರಿ, ಒಳ್ಳೊಳ್ಳೆ ತಳಿ ಗೊಬ್ಬರ ಕೊಡ್ರಿ. ಅಂದಾಗ ಈ ದೇಶ ಪ್ರಗತಿಪರ ರೈತ ಆಗ್ತೈತಿ, ದೇಶ ಉದ್ಧಾರ ಆಗ್ತೈತಿ. ನಿಮ್ಮಂತ ರಾಜಕೀಯರಿಗೆ ಏನು ಗೊತ್ತು? ನೀವು ಏನೇ ತಿಪ್ಪಿರ್ಲಾಗ ಹಾಕಿದರು ಈ ಕರ್ನಾಟಕದ ರೈತರು ಮುಂದೆ ಇದ್ದ ಹೆಜ್ಜೆಯನ್ನ ಹಿಂದೆ ಇಡುವುದಿಲ್ಲ. ರೈತನ ಸಾಮಾನ್ಯ ಸಮಸ್ಯೆಗೆ ಸ್ಪಂದಿಸಿ ಅಂದಾಗ ನಿಮಗೆ ಗಂಡಸರು ಅಂತೀನಿ. ಅದನ್ನ ಬಿಟ್ಟು ಓಟ ಬ್ಯಾಂಕಿಯಾಗಿ ಆ ಪಕ್ಷದವರು ಈ ಪಕ್ಷದ ಮೇಲೆ, ಈ ಪಕ್ಷದವರು ಆ ಪಕ್ಷದ ಮೇಲೆ ಹಾಕಕತ್ತಿರಲ್ಲ. ಲೇ, ಇಂದಲ್ಲ ನಾಳೆ ನಿಮ್ಮ ರಾಜಕೀಯ ಅಂತಸ್ತು ಸುಟ್ಟು ಬೂದಿ ಆಗ್ತೈತಿ. ಹುಷಾರ್.
ತಮ್ಮ ಕ್ರಾಂತಿ, ಸುಮ್ಮನಿರುವ. ನಿನಗೆ ಯಾಕೆ ಬೇಕು ಈ ರಾಜಕೀಯ ಸರ್?
ಅದು ನನಗೆ ಗೊತ್ತಿದೆ. ಸೋತಿಗೋಸ್ಕರ ಹಸಿರು ಹಾಕೊಂಡು ರಾಜಕೀಯ ಮಾಡುವ ಡೂಪ್ಲಿಕೇಟ್ ರೈತ ಅಲ್ಲ ನಾನು. ನಾನು ಈ ದೇಶದ ಪ್ರಜೆ, ನನಗೂ ಮಾತಾಡಲು ಹಕ್ಕಿದೆ.
ಏ ಕ್ರಾಂತಿ, ಹೆಚ್ಚಿಗೆ ಮಾತನಾಡಿದರೆ ನೀನು ಹೋಗೋದಿಲ್ಲ, ನಿನ್ನ ಹೆಣ ಹೋಗುತ್ತದೆ ಈ ನನ್ನ ಅಂತಃಪುರದಿಂದ.
ಹೊರಗ ಬಂದಿರುವ ನಂದ ಮ್ಯಾಗ ಹೊರಗ ಹೆಂಗ ಹೋಗ್ಬೇಕಂತ ನನಗ ಚೆನ್ನಾಗಿ ಗೊತ್ತೈತಿ. ಲೇ ಹರಾಮ್ಕೋ, ನೀನು ಹಾಕುವ ಈ ಕಾಕಿಯ ಖಾದಿ ಬಟ್ಟೆಗೆ ಈ ರೈತ ಗಂಜಿ ಇದ್ದಂಗ. ನಿನ್ನ ರಾಜಕೀಯ ಕುರ್ಚಿಗೆ ಮೊದಲು ಮಳಿ ಹೊಡೆದದ್ದ ಈ ಸೃಷ್ಟಿಯನ್ನೇ ಸೃಷ್ಟಿಸಿದ ವಿಶ್ವಕರ್ಮ. ನಿಮ್ಮಂತ ಪುಂಡ ಪೋಖರಿಗಳಿಗೆ ಬಹದ್ದೂರ ಗಂಡು ನಾನು. ಹೆದರಿಸಿದರೆ ಹೆದರಿಕೊಂಡು ಕಾಂಪ್ರಮೈಸ್ ಆಗುತ್ತೇನೆಂದರೆ ಅದು ನಿನ್ನ ಮೂರ್ಖತನ. ಇದು 100 ಗುಂಡಿಗೆಯಲ್ಲಿರುವ 1000 ಬಲ ಇರುವ ಐರಾವತ. ಇದು ಹುಡುಗ ಹೊಡೆದ ಹುಲಿ ಪುಟಿದೆದ್ದರೆ ಪುಂಡರ ಮಿಂಡ, ಬೆಂಕಿಯ ಕಿಂಡಾಯಿ ಕ್ರಾಂತಿ. ಏಯ್! ಬರುವಾಗ ನಿನಗೊಂದು ಮಾತು ಹೇಳ್ತೀನಿ, ಚೆನ್ನಾಗಿ ಕೇಳ್ಕೋ. ಉತ್ತರ ಕರ್ನಾಟಕದ ಪವಿತ್ರ ಭರತ ಭೂಮಿಯಾದ ವಿಜಯಪುರ ಜಿಲ್ಲಾದಾಗ ಜನಿಸಿ ಅಧ್ಯಾತ್ಮವನ್ನು ಅಧ್ಯಯನ ಮಾಡಿ ವಿಶ್ವ ಕಂಡ ಶ್ರೇಷ್ಠ ಸಂತರೆನಿಸಿಕೊಂಡ ವಿಜಯಪುರ ಜ್ಞಾನ ಯೋಗಿ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಯೋಗಿ ಅಂತಾರ. ಹಸಿದ ಬಂದ ಬಡ ಮಕ್ಕಳಿಗೆ ಉಚಿತ ಅನ್ನ ಶಿಕ್ಷಣವನ್ನು ನೀಡಿ ಬಾಳಿನ ಭಾಗ್ಯದ ನಿಧಿಯಾದ ಗದುಗಿನ ಪುಟ್ಟರಾಜ, ಗದುಗಿನ ಪುಟ್ಟರಾಜ ಗವಾಯಿಗಳಿಗೆ ಅನ್ನ ದಾಸೋಹಿ ಅಂತಾರ.
ಅಂತರಾಳದ ಅಂತರಂಗವನ್ನು ನೋಡಿ ಜಗದ ಅಂತರಾಳದ ಕಣ್ಣು ತೆರೆದು ತಮ್ಮನ್ನು ಸಾವಿರಾರುಗಳಲ್ಲಿ ತಮ್ಮ ಸಾವಿರಾರು ರಚನೆ ಗೀತೆಗಳನ್ನು ರಚಿಸಿ ಸಾಹಿತ್ಯ ಸಂಗೀತಕ್ಕೆ ಚೈತನ್ಯ ತುಂಬಿದ ಗಾನಯೋಗಿ ಗದುಗಿನ ಪುಟ್ಟ ಪಂಚಾಕ್ಷರಿ ಗವಾಯಿಗಳಿಗೆ ಜ್ಞಾನಯೋಗಿ ಅಂತಾರ. ಆದರ ಈ ಭೂಮಿಗೆ ತನ್ನ ಹಣಿಯ ಬಿಸಿ ರಕ್ತವನ್ನು ಸುರಿಸಿ ಅದೇ ಅದೇ ಭೂಮಿಯಿಂದ ಅನ್ನದ ಕಾಳು ತೆಗೆದು ಪ್ರತಿ ಒಂದು ಜೀವಿಗೂ ಪ್ರತಿ ಒಂದು ಜೀವರಾಶಿಗೂ ಅನ್ನ ನೀಡುವ ಈ ಅನ್ನದಾತನಿಗೆ ನೇಗಿಲ ಯೋಗಿ ಅಂತಾರ. ನೀನು ಯಾರ ಶಾಪಕ್ಕೂ ಬಲಿಯಾದರೂ ಬಚಾವಾಗ್ಬೋದು, ಆದರ ಅನ್ನದ ನೇಗಿಲ ಶಾಪಕ್ಕ ಗುರಿಯಾದರ ಸುಟ್ಕೊಂಡು ಹೋಗ್ತೀಯ. ನೀನು ಗಾಳಿಯಾದರೆ ನಾನು ಬಿರುಗಾಳಿ, ನೀನು ಬಿರುಗಾಳಿ ಆದರೆ ನಾನು ಸುಂಟರ ಗಾಳಿ, ನೀನು ಸುಂಟರ ಗಾಳಿ ಆದರೆ ನಾನು ಸುನಾಮಿ.
ದಂಡರಾಜ, ತಡ ಮಾಡದೆ ಈ ಗುರು ಶಿಷ್ಯರ ಅಂತ್ಯವಾಗಬೇಕು.
Don't worry ಮಂತ್ರಿಗಳೇ, ನೀವು ಸಾಮ್ಯ ಮೀಟಿಂಗ್ ಮುಗಿಸಿಕೊಂಡು ಬರೋದ್ರೊಳಗಾಗಿ ಇದಕ್ಕೊಂದು ಏರ್ಪಾಡು ಮಾಡಿಬಿಡುತ್ತೇನೆ. ಈ ಊರಲ್ಲಿ ಗಂಡಸರು ಅಂತ ತಲೆ ಎತ್ತಿ ಮೆರೆಯುವ ಬಿಕಾರಿಗಳ ಮಕ್ಕಳಿಗೆ ನಾ ಕೊಡುವ ಶಿಕ್ಷೆ ಹೇಗಿರುತ್ತೆ ಗೊತ್ತಾ? ನಾನೇಕೆ ಹುಟ್ಟಿದೆ ಈ ಪ್ರಪಂಚಕ್ಕೆ ಅಂತ ಕೊರಗಿ ಕೊರಗಿ ಸಾಯ ಹಾಗೆ ಮಾಡುತ್ತೇನೆ.
ಹಾ, ಅಷ್ಟು ಮಾಡು. ಹಣ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ಅದನ್ನು ನಾನು ಏರ್ಪಾಡು ಮಾಡುತ್ತೇನೆ.
ಸಾಹೇಬ್ರ, ನಿಮ್ಮದು BP ಯಾಕೋ ಅಟ್ ಹೆಚ್ಚಿಗೆ ಆದಂಗ ಕಾಣಿಸ್ತತಿ. ಮೊದಲ ಈ ಒಂದು ಗುಳಿಗೆ ನುಂಗ್ರಿ.